ಸ್ವಪ್ನ ಶಾಸ್ತ್ರದ ಪ್ರಕಾರ ಪೂಜೆಯ ಕನಸು ಬಿದ್ದರೆ ಅಥವಾ ಪೂಜೆಯಲ್ಲಿ ಬಳಸುವ ವಸ್ತುಗಳ ಕನಸು ಬಿದ್ದರೆ ಏನಾಗುತ್ತೆ? ಪೂಜೆಯಾಗಿರಬಹುದು ಅಥವಾ ಪೂಜೆಯಲ್ಲಿ ಬಳಸುವ ವಸ್ತುಗಳಾಗಿರಬಹುದು, ದೇವರಿಗೆ ಸಂಬಂಧಿಸಿದ ವಿಚಾರವಾಗಿದೆ. ಆದರೆ ಇವುಗಳು ಕನಸಿನಲ್ಲಿ ಕಾಣಿಸಿಕೊಂಡರೆ ಏನರ್ಥ? ಸ್ವಪ್ನ ಶಾಸ್ತ್ರದಲ್ಲಿ ಕನಸುಗಳಿಗೆ ಕೆಲವು ಅರ್ಥಗಳಿವೆ. ಈ ಕನಸುಗಳು ನಿಮ್ಮ ಜೀವನದಲ್ಲಿ ಭವಿಷ್ಯದ ಘಟನೆಗಳನ್ನು ಸೂಚಿಸುತ್ತವೆ. ಕನಸುಗಳು ವ್ಯಕ್ತಿಯ ನೈಜ ಜೀವನದೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿವೆ. ಕನಸುಗಳು ಶುಭವೂ ಆಗಿರಬಹುದು, ಅಶುಭವೂ ಆಗಿರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ಕಣ್ಣು ಮುಚ್ಚಿ ಕಾಣುವ ಕನಸು ನಿಮಗೆ ಶುಭವೋ ಅಶುಭವೋ ಎಂದು ಕನಸಿನಲ್ಲಿ ಕಾಣುವ ಸಂಗತಿಗಳಿಂದ ಅಂದಾಜಿಸಬಹುದಾಗಿದೆ. ಕೆಲವು ಕನಸುಗಳು ಅಹಿತಕರ ಘಟನೆಯನ್ನು ಸೂಚಿಸುತ್ತದೆ. ಕೆಲವು ಕನಸುಗಳು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತವೆ. ಅದೇ ರೀತಿ ಕೆಲವರು ತಮ್ಮ ಕನಸಿನಲ್ಲಿ ಪೂಜೆಗೆ ಸಂಬಂಧಿಸಿದ ವಸ್ತುಗಳನ್ನು ನೋಡುತ್ತಾರೆ. ಕನಸಿನಲ್ಲಿ ಈ ವಿಷಯಗಳನ್ನು ನೋಡುವುದು ಏನನ್ನು ಸೂಚಿಸುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? 1. ಕನಸಿನಲ್ಲಿ ಅಕ್ಷತೆ. ಕನಸಿನಲ್ಲಿ ಹಳದಿ ಬಣ್ಣದ ಅಕ್ಷತೆಯು ಕಂಡುಬಂದರೆ ಅದು ನಿಮಗೆ ತುಂಬಾ ಶುಭ ಚಿಹ್ನೆಯನ್ನು ನೀಡುತ್ತದೆ. ಸ್ವಪ್ನ ಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಹಳದಿ ಅಕ್ಕಿಯನ್ನು ನೋಡುವುದು ಎಂದರೆ ನೀವು ಶೀಘ್ರದಲ್ಲೇ ಯಶಸ್ಸನ್ನು ಪಡೆಯಬಹುದು ಎಂದರ್ಥವಾಗಿದೆ. 2. ಕನಸಿನಲ್ಲಿ ಗಂಗೆ. ನಿಮ್ಮ ಕನಸಿನಲ್ಲಿ ಗಂಗೆಯನ್ನು ಕಂಡರೆ ಅಥವಾ ಗಂಗಾ ಸ್ನಾನವನ್ನು ನೀವು ನೋಡಿದರೆ ಈ ಕನಸು ಶುಭ ಸಂಕೇತವನ್ನು ನೀಡುತ್ತದೆ. ಇದರರ್ಥ ನಿಮ್ಮ ಜೀವನವು ಸಂತೋಷದಿಂದ ಕೂಡಿರುತ್ತದೆ. ಶೀಘ್ರದಲ್ಲೇ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ನಿಮ್ಮ ಪೂರ್ವಜರಿಂದ ನೀವು ಆಶೀರ್ವಾದವನ್ನು ಪಡೆಯುತ್ತೀರಿ. 3. ಕನಸಿನಲ್ಲಿ ಕವಡೆ. ಪೂಜೆಯಲ್ಲಿ ಕವಡೆಗಳಿಗೆ ವಿಶೇಷ ಮಹತ್ವವಿದೆ. ಇದನ್ನು ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಕವಡೆಗಳೊಂದಿಗೆ ಆಟವಾಡುವುದು ಅಥವಾ ಕನಸಿನಲ್ಲಿ ಅವುಗಳನ್ನು ಸಂಗ್ರಹಿಸುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲಿದ್ದೀರಿ. ಮನೆಗೆ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ಬರಲಿದೆ ಎಂಬುದಾಗಿದೆ. 4. ಕನಸಿನಲ್ಲಿ ಗರುಡ. ನಿಮ್ಮ ಕನಸಿನಲ್ಲಿ ಗರುಡನನ್ನು ಕಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅದು ಶುಭ ಸಂಕೇತವಾಗಿದೆ. ಇದರರ್ಥ ನೀವು ಶೀಘ್ರದಲ್ಲೇ ಜೀವನದಲ್ಲಿ ತೊಂದರೆಗಳಿಂದ ಮುಕ್ತರಾಗುತ್ತೀರಿ. ಹಣದ ಸಮಸ್ಯೆಗಳಿಂದ ಹಿಡಿದು ಜೀವನದಲ್ಲಿ ನಡೆಯುತ್ತಿರುವ ಇತರೆ ಸಮಸ್ಯೆಗಳಿಂದಲೂ ಪರಿಹಾರ ದೊರೆಯುತ್ತದೆ. ನೀವು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನು ಗಳಿಸುತ್ತೀರಿ. 5. ಕನಸಿನಲ್ಲಿ ಗಂಟೆ. ನಿಮ್ಮ ಕನಸಿನಲ್ಲಿ ಗಂಟೆ ಬಾರಿಸುವುದನ್ನು ಅಥವಾ ಅದರ ಶಬ್ದವನ್ನು ನೀವು ಕೇಳಿದರೆ ಸ್ವಲ್ಪ ಜಾಗರೂಕರಾಗಿರಿ. ಏಕೆಂದರೆ ಈ ಕನಸು ಮನೆಯಲ್ಲಿ ಕಳ್ಳತನ, ಜೇಬುಗಳ್ಳತನದಂತಹ ಘಟನೆಗಳನ್ನು ಪ್ರತಿಬಿಂಬಿಸುತ್ತದೆ. 6. ಕನಸಿನಲ್ಲಿ ಧೂಪದ್ರವ್ಯ.
ನಿಮ್ಮ ಕನಸಿನಲ್ಲಿ ಧೂಪದ್ರವ್ಯವನ್ನು ಸುಡುವುದನ್ನು ನೀವು ನೋಡಿದರೆ ಅಥವಾ ನೀವು ಧೂಪದ್ರವ್ಯವನ್ನು ಸುಡುವುದನ್ನು ನೋಡಿದರೆ ಅದು ಅಶುಭ ಸಂಕೇತವಾಗಿದೆ. ಸ್ವಪ್ನ ಶಾಸ್ತ್ರದ ಪ್ರಕಾರ ಅಂತಹ ಕನಸು ಅಪಘಾತದ ಸೂಚಕವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಜಾಗರೂಕರಾಗಿರಬೇಕು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.